ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಕಡ್ಗೋಲು ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕೋದು ತೋರಿಸ್ತೀನಿ. ಇಲ್ಲದಾವ ನೋಡ್ರಿ ನೆಲ್ಲಿಕಾಯಿ, ಕಡ್ಗೋಲು ಆಕಾರದಾಗಿರ್ತಾವಲ್ಲ ಆ ನೆಲ್ಲಿಕಾಯಿ ಇವು ಬಹಳ ಟೇಸ್ಟಿ ಆಕ್ಕತಿ. ಇದನ್ನು ಹೆಂಗೆ ಉಪ್ಪಿನಕಾಯಿ ಹಾಕಬೇಕು, ಸ್ಟೋರ್ ಮಾಡಬೇಕು ಹೇಳ್ಕೊಡ್ತೀನಿ ನೋಡಿರಿ. ಒಂದು 250 ಗ್ರಾಮು ನೆಲ್ಲಿಕಾಯಿ ತೊಗೊಂಡೇನಿ. ಇಲ್ಲಿ ಒಂದು ಪಾತ್ರೆಯೊಳಗೆ ನೀರು ಕಾಯಕ್ಕಿಟ್ಟೇನಿ. ಇವನು ಉಗಿಯೊಳಗೆ ಬೇಯಿಸ್ಕೋಬೇಕು. ಇವನು ಸ್ವಚ್ಛಗೆ ತೊಳೆದೇನಿ, ತುಂಬ ತೆಗ್ದಿಲ್ಲ, ತುಂಬ ತೆಗೆಯೋದು ಬೇಡ, ಅವು ಇದ್ರನ್ನ ಉಪ್ಪಿನಕಾಯಿ ಕೆಡಲ್ಲ ಜಲ್ದಿ, ಹಾಗೇ ಇರಲಿ. ನೋಡಿರಿ, ಈಗ ಬಲ್ತಂತ ನೆಲ್ಲಿಕಾಯಿ ತೊಗೋಬೇಕು, ಚೆನ್ನಾಗಿರೋವು. ನನಗೆ ನಮ್ಮೂರಾಗ ಇಂಥವು ಸಿಕ್ಕವು ತಂದೇನಿ ಸಂತಿಯೊಳಗೆ. ಇವನು ಉಗಿಯೊಳಗೆ ಬೇಯಿಸ್ಕೋಬೇಕು ನೋಡಿರಿ. ಕೆಳಗೆ ನೀರಿಟ್ಟು ನೀರು ಕುದಿಯುವಾಗ ಹಿಂಗೆ ಹೋಲಿರೋಂಥ ಒಂದು ಬುಟ್ಟಿ ಇಟ್ಟು ಅದ್ರಾಗ ನೆಲ್ಲಿಕಾಯಿ ಹಾಕಿ ಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು 3 ನಿಮಿಷ ಬೇಯಿಸ್ಬಿಟ್ರೆ ಜಲ್ದಿ ಬೇಯ್ತಾವೆ ಇವು. ಸ್ಮೂತ್ ಆಗಬೇಕು. ಈಗ ತೆಗೆದು ತೋರಿಸ್ತೇನೆ ನೋಡಿರಿ, ಕಲರ್ ಚೇಂಜ್ ಆಗ್ಯಾವು, ಬೆಂದ್ಬಿಟ್ಟಾವು. ಈಗ ಸೂಪರಾಗಿ ಬಂದವು ನೋಡಿರಿ, ಸ್ಮೂತ್ ಆಗ್ಯಾವ. ಹೋದ ಒಂದು ಬುಟ್ಟಿ ತೊಗೊಳೋಣ, ಅದರೊಳಗೆ ಇವನ್ನ ತೆಗೆದು ಬಿಡೋಣ. ಊಟಕ್ಕೆ ಮೊದಲು ಉಪ್ಪಿನಕಾಯಿ ಅಂಥೇಳಿ, ಉಪ್ಪಿನಕಾಯಿ ಪ್ರಿಯರು ನಾವು ಕರ್ನಾಟಕದವರು. ಊಟಕ್ಕೆ ಫಸ್ಟು ಉಪ್ಪು ಉಪ್ಪಿನಕಾಯಿ ಬಡಿಸ್ಬೇಕು ಅಂದ್ರೆ ಊಟ ಕಂಪ್ಲೀಟ್ ಆಗೋದು. ಯಾವುದಾದ್ರೂ ಉಪ್ಪಿನಕಾಯಿ, ಒಟ್ಟು ಉಪ್ಪಿನಕಾಯಿ ಬೇಕು ಊಟಕ್ಕೆ. ನೋಡಿರಿ, ಆ ಉಪ್ಪಿನಕಾಯಿನ ಇವತ್ತು ಮಾಡಿ ತೋರಿಸ್ತಾನೆ ನೆಲ್ಲಿಕಾಯ್ದು. ಇವಾಗ ಸ್ಮೂತಾಗಿ ಅವು ಒಂದು ಪಾತ್ರೆ ಒಳಗೆ ತೆಗೆದಿಟ್ಬಿಡೋಣ. ಒಂದು ಫ್ಯಾನ್ ಇಡೋಣ. ಈ ಫ್ಯಾನಿಗೆ ಒಂದೆರಡು ಸ್ಪೂನ್ ಸಾಸಿವೆ ಹಾಕೋಣ, 1 ಸ್ಪೂನ್ ಅಜ್ವಾನ, 1 ಸ್ಪೂನ್ ಸೋಂಪು ಕಾಳು, ಬಡೆ ಸೊಪ್ಪು ಸೋಂಪು ಕಾಳು, ಆನಂತರ 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಕರಿಮೆಣಸು, ಅರ್ಧ ಸ್ಪೂನ್ ಮೆಂತೆ, ಒಂದು ಅರ್ಧ ಸ್ಪೂನ್ ಮೆಂತೆ. ಇವೆಲ್ಲನೂ ಡ್ರೈ ರೋಸ್ಟ್ ಮಾಡೋಣ. ಚಲೋ ಹುರಿಬೇಕು ಅಂತಿಲ್ಲ, ಕಲರ್ ಚೇಂಜ್ ಆಗ್ಬೇಕಂತಿಲ್ಲ. ಇದನ್ನು ಪೌಡ್ರ್ ಮಾಡಬೇಕಲ್ಲ, ಪೌಡ್ರ್ ಮಾಡೋದಕ್ಕೋಸ್ಕರ ಇವನ್ನು ಬಿಸಿ ಮಾಡೋದು, ಬಿಸಿ ಆದರೂ ಸಾಕು. ಇವನ್ನೆಲ್ಲ ಬಿಸಿ ಮಾಡ್ಕೊಳೋಣ. ಸೂಪರಾದಂಥ ಉಪ್ಪಿನಕಾಯಿ ತೋರ್ಸೇನಿ ಇವತ್ತು, ನೆಲ್ಲಿಕಾಯಿ ಉಪ್ಪಿನಕಾಯಿ. ನಿಮಗೂ ನೆಲ್ಲಿಕಾಯಿ ಸಿಕ್ಕರೆ ಮಾಡ್ಕೋರಿ, ಭಾಳ ಟೇಸ್ಟ್ ಆಗ್ತೈತಿ. ನೋಡಿರಿ, ಬಿಸಿ ಮಾಡೋಣ ಇವನು ಸ್ವಲ್ಪ ಪುಡಿ ಮಾಡೋಕ್ಕೋಸ್ಕರ. ಒಂದು ಪ್ಲೇಟಿಗೆ ತಗೊಂಬಿಡೋಣ, ಸ್ವಲ್ಪ ಆರ್ಲಿವು.
ಈಗ ನೋಡಿರಿ, ಈ ನೆಲ್ಲಿಕಾಯಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಖಾರ ಪುಡಿ ಒಂದು ಚಿಕ್ಕ ಬಟ್ಲೆ, ಒಂದು ಬಟ್ಲನೂ ಖಾರ ಪುಡಿ ಹಾಕೇನಿ ನಾನು. ಖಾರ ಭಾಳ ಇಲ್ಲಿದು. ಉಪ್ಪು ಖಾರ ಚೆನ್ನಾಗಿದ್ರೇ ಉಪ್ಪಿನಕಾಯಿ ರುಚಿ ಬರೋದು. ಒಂದು ಸ್ಪೂನ್ ಅರಿಶಿನ. ಆ ನಂತರ ಈಗೇನು ಡ್ರೈ ರೋಸ್ಟ್ ಮಾಡಿಟ್ಟೇವಿ ಅದನ್ನ ಪೌಡ್ರ್ ಹಾಕೋನು. ಇಡೀ ಮೆಂತಿ ಕಾಳು ಹಾಕಾಕತ್ತಾನೆ ಒಂದು ಸ್ಪೂನ್, ಇಡೇವು ಹಾಕಬೇಕು. ಭಾಳಷ್ಟು ಪೌಡ್ರ್ ಮಾಡಿ ಹಾಕಿದ್ರೆ ಕಹಿ ಬರ್ತತಿ, ಇಡೀವ ಹಾಕಿಬಿಡೋನು ಕಹಿ ಆಗಲ್ಲ, ಘಮ ಘಮ ಅಂತತಿ. ಈಗ ಡ್ರೈ ರೋಸ್ಟ್ ಮಾಡಿದಂಥ ಕಾಳುಗಳನ್ನು ಪೌಡ್ರ್ ಮಾಡಿ ಹಾಕ್ತಾನೆ ನೋಡಿರಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು ನೋಡಿರಿ. ಇದನ್ನೆಲ್ಲ ಹಾಕೋಣ, ಘಮ ಘಮ ಅಂತತ್ ನೋಡಿರಿ ಉಪ್ಪಿನಕಾಯಿ. ನಮ್ಮ ಉತ್ತರ ಕರ್ನಾಟಕದಾಗ ನಾನಾ ಥರ ಉಪ್ಪಿನಕಾಯಿಗಳನ್ನು ಹಾಕ್ತಾರೆ, ಒಂದಲ್ಲ ಎರಡಲ್ಲ ಚಟ್ನಿಗಳನ್ನು ಮಾಡ್ತಾರೆ, ಪುಡಿ ಚಟ್ನಿಗಳು, ಹಿಂಡಿಗಳು. ನಾ ಎಲ್ಲ ನಿಮಗೆ ಒಂದೊಂದು ತೋರಿಸ್ಕೋತಾ ಬರ್ತಾಯಿದ್ದೀನಿ ಈ ಚಾನಲ್ನಾಗ. ನೋಡಿರಿ, ಒಂದು 3 ಸ್ಪೂನ್ ಎಣ್ಣೆ ಹಾಕನಿಗೆ ಒಂದು ಪ್ಯಾನಿಗೆ ಎಣ್ಣೆ ಕಾಸನು. ಒಂದು 4 ಗಡ್ಡಿ ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಜಜ್ಜಿಟ್ಕೊಂಡೇನಿ. ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕನು, ಸಾಸಿವೆ ಚಟಪಟ ಅಂತ ಸಿಡಿಲಿ. ಕರಿಬೇವು ಮತ್ತು ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕನು, ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕನು. ಜವಾರಿ ಬೆಳ್ಳುಳ್ಳಿ ತಗೋರಿ, ಒಳ್ಳೆ ಘಮ ಘಮ ಅಂತತಿ, ರುಚಿನೂ ಕೊಡ್ತತಿ. ಇಷ್ಟಾದರೂ ಮುಗೀತು ನೋಡ್ರಿ. ಇದನ್ನು ಆ ನೆಲ್ಲಿಕಾಯಿಗೆ ಹಾಕಿಬಿಡೋದು. ಮಕ್ಕಳಂತೂ ಬರೀ ಬಾಯಿಲೆ ಹಿಡ್ಕೊಂಡು ತಿನ್ಕೊತ ಅಡ್ಡಾಡ್ತಾರೆ ಉಪ್ಪಿನಕಾಯಿ, ಅಷ್ಟೊಂದು ರುಚಿಯಾಗಿರ್ತತಿ. ಇದನ್ನು ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ಫ್ರಿಜ್ನಾಗ ಇಟ್ಟರೆ 3 ತಿಂಗ್ಳುಗಟ್ಲೆನೂ ಬರ್ತತಿ, ಕಡೆಗೆ 1 ತಿಂಗಳು ಬರ್ತತಿ. ಒಂದು 4 ಹಸಿ ಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಸೀಳಿ ಹಾಕ್ಯಾನಿ. ಇದ್ರಾಗ ಉಪ್ಪು ಖಾರ ಹುಳಿ ತಿಂದಂಥ ಮೆಣಸಿನ್ಕಾಯಿ ಭಾಳ ರುಚಿ ರೀ ಕಡ್ಕೊಳಕ್ಕೆ. ಈ ಒಗ್ಗರಣೆ ಎಣ್ಣೆನ ಹಾಕಿಬಿಡೋಣ ಇದ್ರಾಗ. ಎಷ್ಟು ಚಂದ ಕಾಣಿಸ್ತದೆ ನೋಡ್ರಿ, ಕಲರ್ ಕಲರ್ ನೆಲ್ಲಿಕಾಯಿ ಅನ್ನತ್ಲೆ ಬಾಯಾಗ ನೀರು ಬರ್ತಾವೆ. ಹುಣಸೆಕಾಯಿ, ನೆಲ್ಲಿಕಾಯಿ, ಮಾವಿನಕಾಯಿ ಅನ್ನತ್ಲೆ.
ಇದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕೋಣ, ಹುಳಿ ಮೇಂಟೈನ್ ಮಾಡೋಕ್ಕೆ ಸ್ವಲ್ಪ ಒಂದು 4 ಸ್ಪೂನ್ ಸಕ್ಕರೆ ಹಾಕೋಣ. ಭಾರಿ ಟೇಸ್ಟ್ ಆಕತ್ತಿದು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಗಾಜಿನ ಭರಣಿಯೊಳಗೆ ತೆಗೆದಿಟ್ಟು ಬಿಡ್ಬೇಕು ಇದನ್ನ. ನೋಡಿರಿ, ನಾ ಇದನ್ನೆಲ್ಲ ಮಿಕ್ಸ್ ಮಾಡಿ ನಿಮ್ಗೆ ಒಂದು ಬಾಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಇಂಗು ಒಂದು ಕಾಲು ಸ್ಪೂನ್ ಹಿಂಗೆ ಹಾಕೋಣ, ಘಮ ಘಮ ಅಂತತಿ. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡೋಣ. ಒಂದು ಬಾಲಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡ್ರಿ, ಏನು ಸೂಪರಾಗಿ ಬಂದೈತಿ. ನೀವು ಈ ಥರ ನೆಲ್ಲಿಕಾಯಿ ಸಿಕ್ಕರೆ ಮಾಡ್ಕೊಂಡು ತಿಂದು ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.